ನಮಸ್ಕಾರ. ನಾವೆಲ್ಲರೂ ಸಾಹುಕಾರ ಆಗಬೇಕು ಅಂತ ಹೇಳಿ ಬಯಸ್ತೀವಿ. ಸಾಹುಕಾರ ಯಾರು? ಅದರ ಅರ್ಥವನ್ನು ನಾವು ತಪ್ಪಾಗಿ ತಿಳ್ಕೊಂಡು ತಪ್ಪಾದ ದಾರಿಯಲ್ಲಿ ಸಾಗ್ತಾ ಇದ್ದೀವಿ. ನಮ್ಗೆ ಸಂಪತ್ತು ಬೇಕು, ಸಂಪತ್ತು ಗಳಿಸಿದೇವು ಅಂದ್ರೆ ನಾವು ಸಾಹುಕಾರ ಆಗ್ತೀವಿ ಅನ್ನೋ ಕಲ್ಪನೆ ನಮ್ದು. ಸಂಪತ್ತಿನಿಂದ ಸಾಹುಕಾರ ಆಗುವುದಿಲ್ಲ. ಇಲ್ಲಿ ಸಂಪತ್ತು ಒಂದು ಮಾಧ್ಯಮ ಅಷ್ಟೇ. ಸಂಪತ್ತಿನಿಂದ ಸುಖ ಸಿಗ್ತದೆ, ಆದರೆ ಶಾಂತಿ ಸಿಗೋದಿಲ್ಲ. ಸಾಹುಕಾರ ಆಗಬೇಕು, ನಾವು ಎಲ್ಲರಿಂದ ಗೌರವಗಳನ್ನು ಪಡಿಬೇಕು, ಸೌಲಭ್ಯಗಳನ್ನು ಪಡಿಬೇಕು ಅನ್ನೋ ಬಯಕೆ ನಮ್ದು ಇರ್ತದೆ. ಅದರಿಂದ ಒಂದಿಷ್ಟು ಸುಖ ಅಂತೂ ಸಿಗ್ತದೆ, ಆದರೆ ಶಾಂತಿ ಸಿಗೋದಿಲ್ಲ. ಈ ಸುಖ ಮತ್ತು ಶಾಂತಿಗಾಗಿ ನಮ್ಮ ಒಂದು ನಡೆ ಏನಿದೆಯಲ್ಲ, ಅದು ಸರಿಯಾಗಿ ನಾವು ನಿರ್ಧರಿಸ್ಕೊಳ್ಬೇಕು. ತಪ್ಪಾಗಿ ಹೆಜ್ಜೆ ಇಟ್ಟೆವು ಅಂದ್ರೆ ತಪ್ಪಾಗಿ ಗುರಿ ತಲುಪ್ತೀವಿ, ತಪ್ಪಾದ ಫಲವನ್ನು ಪಡಿತೀವಿ. ಈ ಸಾಹುಕಾರಿಕೆಯಿಂದ ಶಾಂತಿ ಸಿಗೋದಿಲ್ಲ, ಸುಖ ಸಿಗ್ತದೆ ಅಷ್ಟೇ. ಆದರೆ ಸುಖ ಅದು ದೊಡ್ಡದಲ್ಲ, ಶಾಂತಿ ದೊಡ್ಡದು. ಇಲ್ಲಿ ಯಾರಿಗೆ ಸಾಹುಕಾರ ಅನ್ಬೇಕು, ಯಾರಿಗೆ ಸಾಹುಕಾರ ಅನ್ನಬಾರ್ದು ಅನ್ನೋದನ್ನು ಮೊದಲು ತಿಳ್ಕೊಬೇಕು ನಾವು. ಬೇಕು ಎನ್ನುವವರು ಯಾರಿರ್ತಾರೆ, ಅದು ಯಾರೇ ಇರಲಿ, ಅವರು ಭಿಕಾರಿ. ಸಾಕು ಎನ್ನುವವ ಸಾಹುಕಾರ ಆಗ್ತಾನೆ. ಬೇಕು ಅಂತ ಆತ ರಾಜನೇ ಇರಲಿ, ಚಕ್ರವರ್ತಿನೇ ಇರಲಿ, ಯಾರೇ ಇರಲಿ, ಆತ ಭಿಕಾರಿನೇ. ಯಾಕಂದ್ರೆ ಇನ್ನೂ ಬೇಕು ಅನ್ನುವ ಭಾವ, ಬೇಡುವ ಭಾವ ಆತನಲ್ಲಿ ಇನ್ನೂ ಉಳ್ಕೊಂಡಿದೆ, ಆಸೆ ಉಳ್ಕೊಂಡಿದೆ. ಹಾಗಾಗಿ ಆತನಿಗೆ ನೆಮ್ಮದಿ ಅನ್ನೋದಿರಲ್ಲ, ಶಾಂತಿ ಅನ್ನೋದಿರಲ್ಲ. ಹಿಂಗಾಗಿ ಆತನ ಮನಸ್ಸಿನಲ್ಲಿ ತಳಮಳಗಳು ಸದಾ ಇರ್ತಾವೆ. ಹಾಗಾಗಿ ಆತ ಸಾಹುಕಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾರು ಸಾಕಂತಾರಲ್ಲ ಅವ್ರಿಗೆ ಏನು ಬೇಕನ್ನೋ ಬಯಕನೇ ಇಲ್ಲ ಅಂದಮೇಲೆ ಅವರು ಮನಸ್ಸು ಶಾಂತ ಚಿತ್ತದಿಂದ ಕೂಡಿರ್ತದೆ, ಅವರಲ್ಲಿ ಶಾಂತಿ ನೆಲೆಸಿರ್ತದೆ. ಹಾಗಾಗಿ ಅವರು ಸಾಹುಕಾರ ಆಗ್ತಾರೆ. ಅವರು ಒಬ್ಬ ಏನೂ ಇಲ್ಲದ ಯೋಗಿಯಾಗಿದ್ದರೂ ಸರಿ, ಯಾಕಂದ್ರೆ ಅವರಷ್ಟು ನಿರ್ಮಲತೆ, ಸಮಾಧಾನ ಈ ರಾಜನ ಹತ್ರನೂ ಇರಲ್ಲ, ಬೇಕು ಅನ್ನೋರ ಹತ್ರ ಇರಲ್ಲ. ಅದಕ್ಕೆ ನಾವು ಸಾಹುಕಾರ ಆಗಬೇಕು ಅಂತಂದರೆ ಬೇಕು ಎನ್ನುವ ಭಾವವನ್ನು ಬಿಟ್ಟು ಬಿಡಬೇಕಾಗ್ತದೆ.
ಈಗೊಂದು ನಮ್ಮ ಎದುರು ಪ್ರಶ್ನೆ ಬರ್ತದೆ, ಬೇಕು ಅನ್ನುವ ಭಾವ ಬಿಟ್ಟೆವಂದ್ರೆ ಬದುಕು ಹೆಂಗೆ ನಡಿಬೇಕು ಅಂತೇಳಿ. ಬದುಕಿಗೆ ನಾವು ಬೇಕು ಅನ್ನುವ ಭಾವ ಸೇರಿಸ್ಕೊಂಡಾಗೆ ಅದು ಸ್ವಲ್ಪ ಓಡ್ತದೆ. ಅನೇಕ ಸಮಸ್ಯೆಗಳನ್ನು ನಮ್ಮ ಜೀವನದಾಗ ನಾವು ಸೇರಿಸ್ಕೊಂತೀವಿ ಬೇಕು ಅನ್ನುವ ಭಾವದಿಂದಾಗಿ. ಆ ಬೇಕು ಅನ್ನುವ ಭಾವದಿಂದಾಗಿಯೇ ಎಲ್ಲ ಸಾಗ್ತಾ ಇದೆ. ಅದಕ್ಕೆ ಈ ಬೇಕು ಎನ್ನುವ ಭಾವದಲ್ಲಿಯೂ ಕೂಡ ಒಂದು ತಟಸ್ಥ ಭಾವವನ್ನು ನಮ್ಮಲ್ಲಿ ಇಟ್ಕೊಳ್ಬೇಕು. ಬೇಕು ಅನ್ನುವುದು ಬೆಂಕಿ ಇದ್ದಂತೆ, ಅದು ನಮ್ಮನ್ನು ಸುಡದೇ ಬಿಡೋದು, ಸದಾ ನಮ್ಮನ್ನು ಬೇಯಿಸ್ತಾ ಇರ್ತದೆ, ಕುದಿಸ್ತಿರ್ತದೆ. ಆ ಬೇಕು ಎನ್ನುವ ಬೆಂಕಿಯಲ್ಲಿ ನಾವು ಬೇಯ್ತಾ ಇರಬೇಕಾದ್ರೆ ಪಕ್ವ ಆಗ್ತೀವಿ, ಪೆಟ್ಟುಗಳು ತಿಂತೀವಿ, ಏನೋ ಆಗ್ತದೆ. ಅದರ ಜೊತೆಗೆ ಈ ಜೀವನದ ನಾವು ನಡೆಸ್ಬೇಕು ಅಂತಂದ್ರೆ ಎಷ್ಟು ಬೇಕು ಅಷ್ಟಕ್ಕಾಗಿ ಸೀಮಿತ ಆಗೋದನ್ನು ಕಲಿಬೇಕು. ಅತಿಯಾಗಿ ನಾವು ಬೇಕು ಅನ್ಕೊಂತ ಹೋದೆವು ಅಂತಂದ್ರೆ ಅಲ್ಲಿ ಎಲ್ಲವನ್ನ ಕಳ್ಕೊಂತ ಹೋಗ್ತೀವಿ, ಮನಸ್ಸಿನ ಶಾಂತಿ ನೆಮ್ಮದಿಯನ್ನು ಕಳ್ಕೊಂತ ಹೋಗ್ತೀವಿ. ಯಾಕಂದ್ರೆ ಜಗತ್ತಿನಾಗ ಈ ನೆಮ್ಮದಿ ಮತ್ತು ಶಾಂತಿ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಎಲ್ಲವೂ ಇದ್ದಂಗೆ ಅದೆಷ್ಟೇ ಸುಖದ ಸೌಲಭ್ಯಗಳು ಇರಲಿ, ಮನದಲ್ಲಿ ಶಾಂತಿ ಇರಲಿಲ್ಲ ಅಂದ್ರೆ ಅವು ಯಾವ ಸುಖ ನೀಡಲಿಕ್ಕೆ ಸಾಧ್ಯ ಇಲ್ಲ. ಸುಖ ವಸ್ತುಗಳಿಗೆ ಸಂಬಂಧಪಟ್ಟದ, ಇಂದ್ರಿಯಗಳಿಗೆ ಸಂಬಂಧಪಟ್ಟದ. ಈ ಜ್ಞಾನೇಂದ್ರಿಯ ಕಣ್ಣು, ಮೂಗು, ಕಿವಿ, ಬಾಯಿ ಇವು ಏನದವ, ಇವುದ್ರಲ್ಲಿಂದ ನಾವು ಸುಖವನ್ನು ಪಡಿತೀವಿ, ಸ್ವೀಕರಿಸ್ತೀವಿ. ಹೊರಗೆ ವಸ್ತು ಇರಬೇಕು, ವಿಷಯ ಇರಬೇಕು, ಅದರಿಂದ ಸುಖವನ್ನು ಸ್ವೀಕರಿಸ್ತೀವಿ, ಆನಂದಿಸ್ತೀವಿ. ಇಲ್ಲಿ ಎರಡೂ ಬೇಕಾಗ್ತದೆ. ಹೊರಗೆ ವಿಷಯ ಬೇಕಾಗ್ತದೆ, ಇವು ನಮ್ಮ ಜ್ಞಾನೇಂದ್ರಿಯ ಸರಿ ಇರಬೇಕಾಗ್ತದೆ. ಮತ್ತು ಇವು ಶಾಶ್ವತನೂ ಅಲ್ಲ, ಯಾವಾಗ ಕೈ ಕೊಡ್ತಾವೋ ಗೊತ್ತಿಲ್ಲ, ಕಣ್ಣು ಯಾವಾಗ ಕುಡ್ಡತ್ತವೋ ಗೊತ್ತಿಲ್ಲ, ಕಿವಿ ಯಾವಾಗ ಕಿವುಡತ್ತವೋ ಗೊತ್ತಿಲ್ಲ, ನಾಲಿಗೆ ರುಚಿ ಯಾವಾಗ ಕಳ್ಕೊಂತದೋ ಗೊತ್ತಿಲ್ಲ, ಮೂಗು ಯಾವಾಗ ಗ್ರಹಿಸುವುದನ್ನು ನಿಲ್ಲಿಸ್ತದೋ ಗೊತ್ತಿಲ್ಲ, ಮತ್ತು ಹೊರಗಿನ ವಸ್ತುನೂ ಯಾವಾಗ ದೂರ ಆಗ್ತದೋ ಅದನ್ನು ಗೊತ್ತಿಲ್ಲ. ಆದರೆ ಈ ಇಂದ್ರಿಯಗಳು ಮತ್ತು ಹೊರಗಿನ ವಸ್ತುಗಳ ಸಂಯೋಜನೆಯಿಂದಾಗಿ ನಮಗೆ ಸುಖವನ್ನು ಗಿಟ್ಟಿಸ್ತಾ ಇದ್ದೀವಿ. ಇದನ್ನ ಯಾವಾಗ ಕಳ್ಕೊಂತೀವಿ ಗೊತ್ತಿಲ್ಲ. ಆದರೆ ಶಾಂತಿ ಅನ್ನೋದೇನಂತದ ಅದು ನಮ್ಮೊಳಗೆ ಸಂಭವಿಸ್ತಕ್ಕಂಥದ್ದು, ನಮ್ಮೊಳಗೆ ಇರ್ತಕ್ಕಂಥದ್ದು. ಅದು ಇಂದ್ರಿಯಗಳಿಗೆ ಸಂಬಂಧಪಟ್ಟಿಲ್ಲ, ವಿಷಯ ವಸ್ತುಗಳಿಗೂ ಕೂಡ ಸಂಬಂಧಪಟ್ಟಿಲ್ಲ. ಸೊ ನಮ್ಮೊಂದಿಗೆ ಇರ್ತಕ್ಕಂಥದ್ದು, ಆ ಮನಸ್ಸಿನಲ್ಲಿ ನೆಲೆ ನಿಲ್ತಕ್ಕಂಥದ್ದು.
ನಮ್ಮೆದುರು ಅನೇಕ ಪಕ್ಷಭೋಜ್ಯಗಳಿರ್ಬೋದು, ಸುಂದರವಾದ ಹಾಡುಗಳು ಕೇಳಿಸ್ಬೋದು, ಸುವಾಸನೆ ಇರ್ಬೋದು. ಮನಸ್ಸೇ ಸರಿ ಇರಲಿಲ್ಲ ಅಂದ್ರೆ, ಮನಸ್ಸಿನಲ್ಲಿ ಶಾಂತಿನೇ ಇರಲಿಲ್ಲ ಅಂದ್ರೆ ಅವುಗಳನ್ನು ಸ್ವೀಕರಿಸೋಕ್ಕೂ ನಮ್ಗೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಸುಖ ಮುಖ್ಯ ಅಲ್ಲ, ಶಾಂತಿ ಮುಖ್ಯ ಅದಲ್ಲಿ. ಆ ಶಾಂತಿಯನ್ನು ನಾವು ಗಳಿಸ್ಬೇಕಂತಂದರೆ ಬೇಕು ಎನ್ನುವ ಬೆಂಕಿಯನ್ನು ಸ್ವಲ್ಪ ದೂರ ಇಡಬೇಕು. ಆ ಬೇಕು ಎನ್ನುವ ಬೆಂಕಿಯಿಂದಲೇ ನಾವು ಶಾಂತಿ ನೆಮ್ಮದಿಯನ್ನು ಕಳೆದುಕೊಳ್ತೀವಿ. ಅದರಿಂದಲೇ ಎಲ್ಲ ನಮ್ಮದು ನನ್ನದು ಅನ್ನುವ ಭಾವ ಉಂಟಾಗ್ತದೆ. ಈ ನನ್ನದು ನಮ್ಮದು ಅನ್ನುವ ಭಾವ ಕೂಡ ನಾವು ಆದಷ್ಟು ಕಡಿಮೆ ಮಾಡ್ಕೊತ ಹೋದೆವು ಅಂದ್ರೆ ನೆಮ್ಮದಿ ಶಾಂತಿಗಳು ನಮ್ಮ ಮನಸ್ಸಿನಲ್ಲಿ ನೆಲೆಸ್ತವೆ. ಅದರಿಂದ ನಾವು ಎಲ್ಲವನ್ನು ಸುಖವನ್ನು ಕೂಡ ತಾನೇ ಬರ್ತದೆ. ಅದರಿಂದಲೇ ನಮ್ಮ ಮನಸ್ಸಿನ ಶಾಂತಿ ನಾವು ತಂದು ಪ್ರತಿಷ್ಠಾಪಿಸಿದೇವು ಅಂದ್ರೆ ಸುಖ ಅದರ ಬೆನ್ನತ್ತಿ ಬಂದ್ಬಿಡ್ತದೆ. ಧನ್ಯವಾದಗಳು.